ಏನು ಇವತ್ತು ನಾವು ಬೆಂಗಳೂರು ಅರಣ್ಯ ಭವನ್ಗೆ ಇವತ್ತು ಮನವಿಯನ್ನು ಕೊಡಕ್ಕೆ ಬಂದಿದೆ. ಏನು ವಿಶೇಷ ಅಂದರೆ, ಇವತ್ತು ಕೋಲಾರಲ್ಲಿ ನಡೆದ ಅಕ್ರಮಗಳನ್ನು ನಾವು ಕೋಲಾರಲ್ಲಿ ಡಿ ಎಫ್ ಒ ಮೇಡಮ್ ಅವರಿಗೆ ಮನವಿ ಕೊಟ್ಟರು ಇದುವರೆಗೂ ಮೇಡಮ್ ಅವ್ರ ಮನವಿಯನ್ನು ಸ್ಪಂದಿಸಲಿಲ್ಲ. ಮತ್ತು ಅದಾದಮೇಲೆ ಆರ್ ಎಫ್ ಒ ಮತ್ತು ರಘು ಅವರು ಕೂಡ ಸ್ಪಂದಿಸಲಿಲ್ಲ. ಆ ದೂರನ್ನ ತಂದು ನಾವು ಏನು ಇವತ್ತು ಬೆಂಗಳೂರಲ್ಲಿ ಅರಣ್ಯ ಭವನದಲ್ಲಿ ಇವತ್ತು ಮಹಾಲಕ್ಷ್ಮೀ ಇವತ್ತು ನಾವು ಶಶಿನ ಮೇಡಮ್ ಅವರಿಗೆ ಇವತ್ತು ನಾವು ಮನವಿಯನ್ನು ನೀಡಿದ್ದೀರಿ. ಯಾವ ಥರ ಮನವಿ ಅಂತಂದರೆ, ಇವತ್ತು ಏನು ಕೋಲಾರ ಜಿಲ್ಲೆಯಲ್ಲಿ ನಡೆದಂಥ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕು ಅನ್ನೋ ವಿಚಾರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ಏನಂತಂದ್ರೆ, ಇವತ್ತು ರೈತರು ಸರ್ವೆ ನಂಬರ್ಗಳಲ್ಲಿ ಮರಗಳನ್ನ ಕಟ್ ಮಾಡಕ್ ಹೋದ್ರೆ ಅರಣ್ಯ ಇಲಾಖೆಯವರು ತೊಂದರೆ ಮಾಡೋಂಥದ್ದು, ಮತ್ತೆ ಅವ್ರು ಲಂಚ ಕೊಟ್ಟಿಲ್ಲ ಅಂತಂದ್ರೆ ತೊಂದರೆ ಮಾಡೋಂಥದ್ದು, ಈ ರೀತಿಯಲ್ಲಿ ಬಹಳಷ್ಟು ಅನ್ಯಾಯಗಳಾಗ್ಬಿಡ್ತು. ಉದಾಹರಣೆಗೆ ಏನಂತಂದ್ರೆ, ಇವತ್ತು ಒಂದೇ ಒಂದು ವಿಚಾರ ಹೇಳ್ಬೇಕಂತಂದ್ರೆ, ಇವತ್ತು ಕೋಲಾರ ತಾಲೂಕಲ್ಲಿ ಚಾಮನಹಳ್ಳಿ ಅನ್ನೋ ಗ್ರಾಮ ಗ್ರಾಮದಲ್ಲಿ ಒಬ್ಬ ರೈತ ಮರವನ್ನು ಕಟ್ ಮಾಡ್ತಾರೆ. ಸರ್ವೆ ನಂಬರ್ ಮರನ, ಆಲದ ಮರ, ಅದು ದೇವಸ್ಥಾನ ಕೊಡೋಕ್ಕೋಸ್ಕರಾಗಿ. ಆ ದೇವಸ್ಥಾನ ಕಟ್ ಮಾಡೋ ಮರವನ್ನ ಕಟ್ ಮಾಡೋ ಸಂದರ್ಭದಲ್ಲಿ ಹೋಗಿ ಇವರು ಅಡ್ಡ ಮಾಡ್ತಾರ. ಆ ಸಂದರ್ಭದಲ್ಲಿ ಮಾತಾಡಿ ನೀವು ಕಟ್ ಮಾಡ್ಕೊಂಡು ಹೋಗ್ಬಿಟ್ರೆ ಒಂದು ಐದು ಸಾವಿರ ಹಣ ತಗೊಂಡು ವಾಪಸ್ ಬಂದ್ಬಿಡ್ತಾರ ಅಧಿಕಾರಿ. ಹಣ ತಗೊಂಡು ವಾಪಸ್ ಬಂದ ಮೇಲೆ ಅವ್ರು ಮರ ಕಟ್ಕೊಂಡು ಮಾಡ್ಕೊಂಡು ಹೊರಗಡೆ ಹೋಗೋ ಸಂದರ್ಭದಲ್ಲಿ ಆ ರಸ್ತೆಯಲ್ಲೇ ಗಾಡಿನ ಅಡ್ಡ ಹಾಕ್ತಾರೆ. ಟ್ರ್ಯಾಕ್ಟರ್ನ ಟ್ರ್ಯಾಕ್ಟರ್ನ ಅಡ್ಡ ಹಾಕಿ ಸೀಸ್ ಮಾಡಿ ನಿನ್ನನ್ನು ಜೈಲು ಕಳಿಸ್ತಾರೆ, ಭಯ ಇಡ್ತಾರ. ಭಯ ಇಡ್ಸ ಸಂದರ್ಭದಲ್ಲಿ ಪಾಪ ರೈತರ ಮುಖಾಂತರ ನಲವತ್ತೈದು ಸಾವಿರ ದುಡ್ಡನ್ನ ಡಿಮ್ಯಾಂಡ್ ಮಾಡ್ತಾರ. ಡಿಮ್ಯಾಂಡ್ ಮಾಡಿದಾಗ ಹಂಗೆ ಸ್ಪಾಟಲ್ಲಿ ಅವ್ರು ಮೂವತ್ತೈದು ಸಾವಿರವನ್ನ ಅವ್ರ ಅಕೌಂಟ್ಗೆ ಹಾಕ್ಸ್ಕೊಳ್ತಾರ. ಯಾರೋ ಯಾರು ವಾಚ್ಮ್ಯಾನ್ ಅವ್ರು ಯಾರು ರಾಜೇಶ್ ಅಂತ ಅವ್ರ ಅಕೌಂಟು ಒಂದು ಹತ್ತು ನಿಮಿಷಕ್ಕೆ ಆ ರಾಜೇಶ್ ಅಕೌಂಟಿಂದ ಹರೀಶ್ ಅವ್ರ ಅಕೌಂಟ್ಗೆ ಇಪ್ಪತ್ತು ಸಾವಿರ ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ ಹೇಳ್ತೀನಿ. ಈ ರೀತಿಯಲ್ಲಿ ಬಹಳಷ್ಟು ದಂಧೆ ಮಾಡ್ತಾ ಇದ್ದಾರೆ. ಇಂಥವು ಇದು ಒಂದೇ ಕೋಲಾರ ತಾಲೂಕೆಲ್ಲ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಆರು ತಾಲೂಕಲ್ಲಿ ಅಕ್ರಮ ನಡೀತಾ ಇದೆ. ಅಕ್ರಮ ತಡೆಗಟ್ಟೋದಕ್ಕೆ ನಮ್ಮ ಡಿ ಎಫ್ ಅವರು ಸಮರ್ಥ ಆಗ್ತಾ ಇಲ್ಲ. ಅವ್ರಿಗೆ ಸೂಕ್ತವಾದ ಅಧಿಕಾರಿ ನಮ್ಮ ಬೆಂಗಳೂರು ಸ್ಟೇಟಲ್ಲಿ ಇವತ್ತು ನಾವು ಅವರಿಗೆ ಮನವಿಯನ್ನು ಕೊಟ್ಟಿದ್ರೆ ಅವರು ಸ್ಪಾಟ್ ಮಹಜರ್ ಮಾಡಿ ಯಾರು ಅಕ್ರಮ ಮಾಡಿದ್ದಾರೆ ಅವ್ರು ಕೂಡಲೇ ಸಸ್ಪೆಂಡ್ ಮಾಡ್ತಾರೆ. ಈಗ ಭರವಸೆಯನ್ನು ಕೊಟ್ಟಿದ್ದಾರೆ. ಇದನ್ನ ಭರವಸೆ ಈಡೇರಲಿಲ್ಲ ಅಂತಂದ್ರೆ ನಾವು ದೊಡ್ಡ ಮಟ್ಟಕ್ಕೆ ಅವಾಗ ಒಂದು ಹೋರಾಟ ಮಾಡಿದ್ರೆ ಸಂದರ್ಭ ಹೇಳಿ ಇಷ್ಟಪಡ್ತೀನಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.